Hi friends, welcome back to my channel. ನಾನು Shobha. ನಾನು ಇವತ್ತು ಹಿಂದಿನ ಬ್ಲಾಗು ಇಲ್ಲಿಂದಾನೇ ಎಂಡ್ ಮಾಡಿದ್ದೆ ಫ್ರೆಂಡ್ಸ್ ನಾನು. ಮತ್ತು ಇವತ್ತು ಇಲ್ಲಿಂದಾನೇ ಹೊಸದಾಗಿ ಹೊಸ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಳೆ ಬರೋಂಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಅದಕ್ಕೆ ಮುಂಚೆ ಇವತ್ತಿನ ವ್ಲಾಗ್ಸ್ ವೀಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ಇವತ್ತಿನ ವ್ಲಾಗ್ಸಲ್ಲಿ ಪಾಲಕ್ ಸೊಪ್ಪಿನ ಸೊಪ್ಪು ಸಾರು ಕೂಡ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವ ರೀತಿ ನಾವು ಅಡುಗೆಯನ್ನು ಮಾಡ್ಕೊಳ್ತೀವಿ ಅಂತ ಹೇಳಿ ಎಲ್ಲವನ್ನು ಶೇರ್ ಮಾಡ್ತಾ ಹೋಗ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವ್ಲಾಗ್ಸ್ ನೋಡಿ. ಚೇತು ನೋಡಿ ಟೀ ತಗೊಬಂದಿದ್ದಾನೆ.
ನಮ್ದು ಗಾಡಿ
ಯಾವುದು
ಡೋರ್ ಓಪನ್ ಆಗತ್ತೆ ಇದು. ಇಲ್ಲಿ ನೋಡಿ.
ಇಲ್ಲಿ ನೋಡಿ ನೋಡಿ, ಇವರಿಬ್ರು ಇದ್ದಾರಲ್ಲ ನಮ್ಮ ಮನೆ ತಿಂದಾಕ್ತವ್ರೆ ಇಬ್ರು. ಗಾಡಿ ಒಬ್ಬ ಡೈಲಿ ಗಾಡಿ ಬೇಕು. ಇವ್ನು ಚೇತನ್ ಹಠ ಮಾಡಿ ವಾಚ್ ಇಸ್ಕೊಂಡವನೆ.
ಹಾ ನೋಡಿ ಗೈಸ್.
ಹಾಂ ನೋಡಿ ಗೈಸ್, ಡೈಲಿ ಒಂದೊಂದು ಕಾರೇ ಇರೋಕ್ಕೆ ನಿನಗೆ ಕಾಸು ಎಲ್ಲಿಂದ ಬರುತ್ತೆ?
ಆ ಆ ಪಕ್ಕದ ರೋಡಲ್ಲಿ ಅವನ ಸಿಟಿಲಿ ಸಿಟಿಲಿ ಎಲ್ಲ ಆಟ ಮಾಡ್ತಾ ಇದ್ದವನೆ ಇವನು.
ಹ್ಞೂ ಹಾಂ, ಯಾರು? ಚೇತ ಅಣ್ಣ.
ಹಾ,
ಅಣ್ಣ ಹೇಳ್ಬೇಕು ಹೇಳು, ಚೇತು ಅಣ್ಣ.
ಹಠ ಅಣ್ಣ.
ಮಳೆ ನೋಡಿ ತುಂಬ ಜೋರಾಗಿ ಬರೋಕೆ ಸ್ಟಾರ್ಟ್ ಆಗಿದೆ. ಫುಲ್ಲು ಕತ್ತಲೆ ಆಗಿದೆ ಇವಾಗ ಟೈಮು. ಎಲ್ಲರೂ ಐಟಮ್ಸ್ ಎಲ್ಲನೂ ಸ್ವಲ್ಪ ಒಳಗಡೆ ಇಟ್ಟು ಇನ್ನೆಲ್ಲ ನೀಟಾಗಿ ಮಾಡಿ ಇಟ್ಟಿದ್ದೀವಿ. ಮಳೆ ಬಂದರೆ ಬೇಗ ಬೇಗನೆ ಅದ್ರ ಮೇಲೆ ಚೀಲ ಮುಚ್ಚಿಬಿಡೋದು ನಾವು. ಆ ಥರ.
ಆ್ಯಪಲ್ ಹಾಕು.
ಆ್ಯಪಲ್ ನಾನು ತಿನ್ಬೇಕದು,
ಕೊಡಬೇ ಇರಲಿ.
ಕೊಡವೆ ಇಲ್ಲಿ.
ಸೇವ್ ಅದು ತುಪ್ಪ ಟೋಪಿ ಕ್ಯಾನ್ಸಲ್.
ನೋಡಿ ಟೀ ತರಿಸ್ಕೊಂಡು ಇವಾಗ ಟೀ ಕುಡಿತಾ ಇದ್ದೀವಿ. ಫುಲ್ಲು ಮಳೆ ಜೋರು ಬರಂಗಿದೆ. ಯಾವುದೋ ಐಟಮ್ ಬರಬೇಕು, ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ಬಂದ ಕೂಡಲೇ ಕ್ಲೋಸ್ ಮಾಡಿ ಮನೆಗೆ ಹೋಗಿ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇವನು ಕೂಡ ಟೀ ಕೇಳ್ತಾ ಇದ್ದಾನೆ,
ಹಾ
ಟೀ ಬಿಸ್ಕೆಟ್ ಬೇಕು ಅಂತ. ಇರೋದಿಷ್ಟೇ ಟೀ ಇಲ್ಲಿ, ಮನೆಗೆ ಹೋಗಿ ಕುಡಿಯುವಂತೆ ಆಯ್ತಾ?
ಹಾ, ನಂಗೆ ಯಾಕೆ ಬೇಕು?
ಯಾಕೆ ಇವಾಗ ಎಲ್ಲಿ ಟೀ ಆಗಲ್ವಲ್ಲ ಅಲ್ಲಿ, ಅಮ್ಮ ಹೆಂಗೆ ಕುಡಿಬೇಕು?
ನಂಗೇನು ಬೇಕು?
ಹಾಂ,
ನಂಗೇನು ಬೇಕು?
ನಂಗೇನು ಬೇಕು. ಏ
ನೋಡಿ.
ಬಲ ಬಲಾಯೋ ಗುಂಡಾ ಪಾಣಿ ಸ್ಟಾರ್ಟ್.
ಫ್ರೆಂಡ್ಸ್, ಮಳೆ ಬರುತ್ತೆ ಈಗ.
फुल एग राइस खा लो, पेट भरा गया। पानी पड़।
ಸೊ ಇವಾಗ ಪಾಲಕು ಮತ್ತು ಇದು ಅರವೆ ಸೊಪ್ಪೇನಿದೆ, ಸೊ ಎರಡೂದು ಸೊಪ್ಪು ಸಾರು ಮಾಡೋಣ ರುಬ್ಬಿ ಅಂಥೇಳಿ. ಸೊ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಳ್ಳೋಣ, ಮತ್ತು ಇದೇ ನೀರು ಹೋಗಿ ಪಾಟಿಗೆ ಹಾಕ್ಬಿಡೋಣ ಅಂತೇಳಿ ಒಂದು ಸರಿ ನೀರು ಕೆಳಗಡೆ ಚೆಲ್ಲಿದ್ದೀನಿ. ಸೊ ಇನ್ನೊಂದು ಸರಿ ನೀರು ಏನಿದೆ, ಸೊ ಇಷ್ಟೊಂದು ನೀರು ವೇಸ್ಟ್ ಮಾಡೋದು ಬೇಡಲ್ಲ. ಸೊ ಹಾಗಾಗಿ ಗಿಡಕ್ಕೆ ಹಾಕಿ ಬರ್ತೀನಿ. ಮಧ್ಯಾಹ್ನ ಒಂದು ಸ್ವಲ್ಪ ಹಾಕಿದ್ದೆ. ಸೊ ಇಷ್ಟು ನೀರು ಹಾಕಿ ಬಂದರೆ ಗಿಡಕ್ಕೆ ಸರಿ ಹೋಗುತ್ತೆ. ಸೊ ಫಸ್ಟ್ ಈ ಸೊಪ್ಪೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಎತ್ತಿಕೊಳ್ಳೋಣ. ಕ್ಲೀನಾಗಿ ಈ ಥರ ಜಾಡಿಸಿ ಜಾಡಿಸಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಂದ್ರೆ ತಳದಲ್ಲಿ ತುಂಬಾ ಮಣ್ಣು ಇರುತ್ತೆ. ಸಾರು ಮಾಡೋದಕ್ಕೆ ನೋಡಿ ಸೊಪ್ಪೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಎತ್ತಿಕೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆ ಸ್ವಲ್ಪ, ಮೈಸೂರು ಬೇಳೆ ಸ್ವಲ್ಪ, ಮತ್ತು ಬೆಳ್ಳುಳ್ಳಿ ಒಂದು 4 ಎಸಳು ಹಾಕಿ, ಇಲ್ಲಿ ನೀರು ಇಟ್ಕೊಂಡಿದ್ದೀನಿ ಒಂದು ಲೋಟ ನೀರು, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ. ಸೊ ಬೇಳೆ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಳ್ಳೋಣ. ಫಸ್ಟು 2 ಟೊಮೊಟೊ, ಅಂದರೆ ಅರ್ಧ ಅರ್ಧ ಟೊಮೊಟೊ 2 ಇದೆ. ಸೊ ಒಂದು ಈರುಳ್ಳಿ, ಒಂದು 4-5 ಹಸಿಮೆಣ್ಸಿನ್ಕಾಯಿ, ಮತ್ತು ವಾಶ್ ಮಾಡಿ ಇಟ್ಟಿರೋಂಥ ಪಾಲಕ್ ಸೊಪ್ಪು. ಸೊ ಇಷ್ಟನ್ನು ಹಾಕಿ ಕ್ಲೀನಾಗಿ ವಿಜಿಲ್ ಹಾಕಿಸ್ಕೊಳ್ತೀನಿ. ಎರಡೇ ಎರಡು ವಿಜಿಲ್ ಸಾಕು, 2 ವಿಜಿಲಲ್ಲಿ ಚೆನ್ನಾಗಿ ಬೆಂದಿರತ್ತೆ. ಸೊ ಆಮೇಲೆ ಏನು ಮಾಡ್ಕೊಳ್ಳೋದು, ಯಾವ ರೀತಿ ಒಗ್ಗರಣೆ ಮಾಡೋದು ಅಂಥೇಳಿ ಸೊ ನಾನು ರುಬ್ಬಿ ಮಾಡ್ತೀನಿ. ಒಂದು ಸ್ವಲ್ಪ ಕುದಿ ಬರಲಿ, ಯಾಕಂದರೆ ಉಬ್ಕೊಂಡು ಬಂದುಬಿಡುತ್ತೆ ಇದು ವಿಜಿಲ್ ಹಾಕ್ತೀವಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ಉಕ್ಕದ ಮೇಲೆ ನಾನು ವಿಜಿಲ್ ಹಾಕಿ 2 ವಿಜಿಲ್ನ ಹಾಕಿಸ್ಕೊತೀನಿ. ಆಗಲಿ ಫ್ರೆಂಡ್ಸ್, 2 ವಿಜಿಲ್ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಅದು ತಣ್ಣಗಾದ್ಮೇಲೆ ರುಬ್ಕೊಂಡು ನಾವು ಮತ್ತೆ ಏನೇನು ಒಗ್ಗರಣೆಗೆ ಹಾಕ್ಕೊಳ್ತೀನಿ ಅಂತ ಮತ್ತೆ ನೋಡೋಣ. ನೋಡಿ ಫುಲ್ ಕುಕ್ಕರ್ ಆರಿದ ಮೇಲೆ ತೆಗಿತಾ ಇದ್ದೀನಿ. ಫುಲ್ಲು ಚೆನ್ನಾಗಿ ಬೆಂದಿದೆ ಎರಡೇ ಎರಡು ವಿಜಿಲ್ಗೆ. ಸೊ ಇವಾಗ ಇದನ್ನು ಫಸ್ಟು ತಣ್ಣಗೆ ಮಾಡಿ ರುಬ್ಕೊಂಡ್ಬಿಡ್ತೀನಿ. ಬೇಳೆ ಎಲ್ಲ ರುಬ್ಬಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಗಟ್ಟಿಯಾಗಿ ಸಾರನ್ನ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಬೇಳೆ ನೀರು ಇಷ್ಟೇ ಇರೋದು. ಸೊ ಇವಾಗ ಇದು ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ಅಷ್ಟೇ. ಇಲ್ಲಿ ಒಗ್ಗರಣೆಗೆ ನಾನು ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ನೋಡಿ. ಒಂದು ಈರುಳ್ಳಿ ಒಗ್ಗರಣೆಗೆ. ಇಲ್ಲಿ ಸಾಸಿವೆ ಮತ್ತು ಸಾರಿ ಜೀರಿಗೆ ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಫಸ್ಟು ಸಾಸಿವೆನ ಹಾಕ್ಕೊಳ್ತೀನಿ ಒಂದು ಸ್ವಲ್ಪ. ಎಲ್ಲ ಚಟ್ಪಟ ಅಂದ ಮೇಲೆ ಈರುಳ್ಳಿನ ಹಾಕ್ಕೊಳ್ಳೋಣ.
ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟೇ ಚೆನ್ನಾಗಿ ಸಾರು ಘಮ ಆಗಲಿ ಮತ್ತು ಟೇಸ್ಟ್ ಆಗಲಿ ಅಷ್ಟೇ ರುಚಿಯಾಗಿರುತ್ತೆ. ನೀವು ಏನೇ ಸಾಂಬಾರು ಮಾಡಿದ್ರೂ ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಬಾಡಿದ್ಮೇಲೆ ಇವಾಗ ಬೆಳ್ಳುಳ್ಳಿ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇಲ್ಲಿ ಸಾಂಬಾರು ಏನು ರೆಡಿ ಮಾಡಿಟ್ಟಿದ್ದೀನಿ, ಬೇಳೆ ಎಲ್ಲ ಸೊಪ್ಪೆಲ್ಲ ರುಬ್ಬಿ. ಸೊ ಈ ರೀತಿಯಾಗಿ ಮಕ್ಕಳಿಗೆ ಯಾಮಾರಿಸಿ ತಿನ್ನಿಸ್ಬೋದು, ಇಲ್ಲಾಂದರೆ ಮಕ್ಕಳು ತಿನ್ನಲ್ಲ. ಸೊ ಹಾಗಾಗಿ ಜಾಸ್ತಿ ರುಬ್ಬೆ ಮಾಡ್ತೀನಿ ನಾನು. ಸೊ ಇವಾಗ ಇದನ್ನು ಸೇರಿಸ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಸೇರಿಸ್ಕೊತೀನಿ ಅಷ್ಟೇ. ಇಷ್ಟು ನೀರಾದರೆ ಸಾಕು. ಗಟ್ಟಿಗಿದ್ರೆ ಚೆನ್ನಾಗಿರತ್ತೆ ಟೇಸ್ಟು ಪಾಲಕ್ ಸೊಪ್ಪಿನ ಸಾರು. ಇದರಲ್ಲಿ ಪನ್ನೀರ್ ಕೂಡ ಹಾಕ್ಕೋಬೋದು. ಪನ್ನೀರ್ ಹಾಕಿದ್ರೆ ಪನ್ನೀರ್ ಪಾಲಕ್ ಸಾರಾಗತ್ತೆ, ಆದರೆ ಬೇಳೆ ಹಾಕ್ಕೊಳ್ಳಲ್ಲ ಅಷ್ಟೇ. ಇದು ಚೆನ್ನಾಗಿ ಕುದೀಲಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ. ಸೊ ಯಾವುದೇ ಸಾಂಬಾರು ಪುಡಿ, ನಾನು ಪ್ಯಾಕೆಟ್ ಸಾಂಬಾರು ಪುಡಿ ಇದೆ ನನ್ನ ಹತ್ರ, ಮನೇಲಿ ಮಾಡಿರೋ ಸಾಂಬಾರು ಪುಡಿ ಇಲ್ಲ. ಸೊ ಹಾಗಾಗಿ ಪ್ಯಾಕೆಟ್ ಸಾಂಬಾರು ಪುಡಿನೇ 1 ಸ್ಪೂನ್ ಹಾಕಿ ಸೊ ಒಂದು ಕುದಿ ಬಂದರೆ ಸಾಕು, ಏನು ಜಾಸ್ತಿ ಬೇಯಿಸ್ಕೊಳ್ಳೋ ಹಾಗಿಲ್ಲ ಪಾಲಕ್ ಸೊಪ್ಪಿಗೆ. ಸೊ ಒಂದು ಕುದಿ ಬಂದಮೇಲೆ ಆಫ್ ಮಾಡಿದ್ರೆ ಸೊ ನೋಡಿ ಪಾಲಕ್ ಸೊಪ್ಪಿನ ಬೇಳೆ ಸಾಂಬಾರು ರೆಡಿ ಆಯಿತು ಅಷ್ಟೇ. ಒಂದು ಕುದಿ ಬರಲಿ, ಗಮ್ ಅಂತ ಇರುತ್ತೆ ಮನೆಯಲ್ಲಿ. 2 ದಿವಸಕ್ಕೆ ಆಗೋಷ್ಟು ಮಾಡಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ರೆಡಿ ಆಯಿತು. ಕರೆಕ್ಟಾಗಿ 5 ನಿಮಿಷ, ಒಂದು 2-3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಸೂಪರಾಗಿರೋಂಥ ಪಾಲಕ್ ಸೊಪ್ಪಿನ ಸಾರು ರೆಡಿ ಆಯಿತು. ಸೊ ನೀವು 2 ದಿವಸ ಇಟ್ಕೊಂಡು ತಿಂದ್ರೂ ಏನೂ ಆಗೋಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಪಾಲಕ್ ಸೊಪ್ಪು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಈ ಥರ ಕುದ್ದಾಗ ಸಾಂಬಾರನ್ನ ಆಫ್ ಮಾಡಿದ್ರೆ ಸೊ ಆಯಿತು. ಬೆಳಿಗ್ಗೆ ಸ್ವಲ್ಪ ಬಿಸಿ ಮಾಡ್ಕೊಂಡು ತಿಂದರೆ 2 ದಿವಸ ತಿನ್ಬೋದು ಆರಾಮ್ಸೆ ಸಾರನ್ನ. ಸೊ ನಾನು ಇಷ್ಟು ಗಟ್ಟಿಯಾಗಿ ಮಾಡಿದ್ದೀನಿ. ತುಂಬಾ ಟೇಸ್ಟಿ, ತುಂಬಾ ರುಚಿಯಾಗಿರುತ್ತೆ. ಸೊ ಈ ಥರ ಸೊಪ್ಪು ಸಾರು ಮಕ್ಕಳು ತಿನ್ನಲ್ವಲ್ಲ, ಸೊ ಅಂಥವ್ರಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಕಟ್ ಮಾಡಿ ಮಾಡ್ಕೊಳ್ಳೋ ಬದಲು ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಗ್ಯಾಸ್ ಆಫ್ ಮಾಡಿದ್ದೀನಿ ಇಷ್ಟೇ ಫ್ರೆಂಡ್ಸ್. ಮತ್ತು ಆಮೇಲೆ ಊಟ ಮಾಡೋಣ. ಫಸ್ಟ್ ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಸೊಪ್ಪು ಸಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಟೈಮ್ ಆಗೋಯ್ತು, ಇನ್ನೇನು ಊಟ ಮಾಡಿ ಮಲಗಬೇಕು. ಸೊ ಮತ್ತೆ ನಾಳೆ ಇನ್ನೊಂದು ಹೊಸ ರೂಟೀನ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನನ್ನ ಚಾನಲ್ಗೆ ಯಾರನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಆನ್ ಆಪ್ಷನ್ ಒತ್ತೋದ್ರಿಂದ ಸೊ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ವಿಡಿಯೋ ಇಲ್ಲಿ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye, take care.